ಆಯಿತು. ಒಂದು ದೀಪಕ್ಕೆ ಬತ್ತಿನ ಹಾಕಿ, ನಂತರ ಈ ತುರ್ಕೊಂಡಿರೋ ಬೆಳ್ಳುಳ್ಳಿನ ಈ ದೀಪದೊಳಗಡೆ ಹಾಕಿ, ಹಾಗೆಯೇ ಒಂದು ಕರ್ಪೂರನ ಈ ರೀತಿ ಪುಡಿ ಮಾಡಿ ಇದಕ್ಕೆ ಸೇರಿಸ್ಕೊಳ್ಳಿ. ನಂತರ ನಿಮ್ಗೆ ಎಣ್ಣೆನ ಹಾಕ್ಕೊಳ್ಬೇಕು. ಯಾವ ಎಣ್ಣೆ ಆದರೂ ಪರವಾಗಿಲ್ಲ, ಹಾಕ್ಕೊಳ್ಳಿ. ನಂತರ ಇದನ್ನು ಒಂದು ಸ್ವಲ್ಪ ಕೈಯಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇಷ್ಟೇ ದೀಪ ರೆಡಿ ಆಯಿತು. ನಿಮಗೆ ಎಲ್ಲಿ ಸೊಳ್ಳೆ ನೊಣ ನೊರಳೆ ಕಾಟ ಇರುತ್ತೆ ನೋಡಿ, ಅಲ್ಲಿ ಈ ದೀಪನ ಬೆಳಗಿಸ್ಬೇಕು. ಈ ರೀತಿ ಬೆಳಗಿಸೋದ್ರಿಂದ ಇದರಿಂದ ಹೊಗೆ ಬರುತ್ತೆ. ಈ ಹೊಗೆಯಿಂದ ಏನಾಗುತ್ತೆ, ಈ ಸೊಳ್ಳೆ ನೊಣ ಎಲ್ಲ ಓಡ್ ಹೋಗುತ್ತೆ. ಇನ್ನು ನೀವು ಮಲಗುವ ಕೋಣೆಯಲ್ಲಿ ಸೊಳ್ಳೆ ಜಾಸ್ತಿ ಇದ್ದರೆ ನೀವು ಮಲಗುವ ಸಮಯದಲ್ಲಿ ಈ ದೀಪನ ಒಂದು ಕಡೆ ಬೆಳಗಿಸಿಡೋದ್ರಿಂದ ಸೊಳ್ಳೆ ಕಾಟ ಇರೋದಿಲ್ಲ. ಹಾಗೆಯೇ ಮಲಗುವ ಕೋಣೆಯಲ್ಲಿ ನೀವು ದೀಪನ ಬೆಳಗಿಸೋದ್ರಿಂದ ಇದು ಮೈಂಡ್ನ ಕಾಮ್ ಮಾಡುತ್ತೆ, ರಿಲ್ಯಾಕ್ಸ್ ಮಾಡುತ್ತೆ, ಹಾಗೆಯೇ ರೂಮ್ ಒಳಗಡೆ ಪಾಸಿಟಿವ್ ಎನರ್ಜಿನ ತುಂಬುತ್ತೆ. ಆದ್ದರಿಂದ ನೀವು ತುಂಬಾ ಚೆನ್ನಾಗಿ ನಿದ್ದೆ ಮಾಡೋದು.